ನೀವು ಮೊದಲಿಗೆ ಇನ್ನೊಂದು ವಿಷಯ ಉಲ್ಲೇಖ ಮಾಡಿದ್ರಿ, ಹಣ ಅಂದ ಸಂದರ್ಭದಲ್ಲಿ ಬ್ಲೇಮ್ ಮಾಡೋದಿಲ್ಲ ಅಂತ ಹೇಳಿ. ಹಾರ್ಡ್ ಅರ್ನ್ಡ್ ಮನಿ ಅದು, 10 ಲಕ್ಷ ರೂಪಾಯಿ ತೊಗೊಂಬಿಟ್ಟ ಅವನು, ಪಾಪಿ ಅವನು, ಯಾವಾಗ ಕೊಡ್ತಾನೋ ಏನೋ, ಅವನು ಕೊಡೋದೇ ಇಲ್ಲ ಅಂತ ಅನ್ಸುತ್ತೆ.
Correct,
ಈ ಥರ ಥಾಟ್ ಪ್ರೋಸೆಸ್ ಆಗ್ತಾ ಇದೆ. ಮತ್ತು ಆ ಹಣದ ಬಗ್ಗೆ ಕೊಟ್ಟವ್ರಿಗೆ ಎಂಥ ಭಾವನೆ ಇರುತ್ತೆ ಅಂದರೆ, ಇದು ನಾನು ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಂಥ ಹಣ, ನಾನು ಅದು ಹೇಗೆ ಅವನ ಹತ್ರ ಬಿಡಲಿ?
absolutely. See, very good. I mean, see, hard earned money ಅಂತ ನಿಮ್ಗೆ ಗೊತ್ತಿದ್ದಾಗ ಕೊಡಲೇಬಾರ್ದಿತ್ತಲ್ವ ಮೇಡಮ್? ಸೊ ಹಾಗಾಗಿ <laughs> ಫಿನಾನ್ಸ್ ಪ್ರಿನ್ಸಿಪಲಲ್ಲಿ ಕೊಡೋಂಗಿಲ್ಲ ಮೇಡಮ್.
ಅಂದರೆ ಸಾಲ ತಗೊಳ್ಳೋದು ತಪ್ಪು, ಕೊಡೋದು ತಪ್ಪು. ಹಾಂ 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 ಹಾಂ
ಸೊ ನಾನು ಎಷ್ಟು ಕೊಡ್ಬೋದು ಅಂತಂದರೆ, ನನ್ನ ಹತ್ರ see, suppose 10% of my money, especially Yehudi community, Jewish community ಅಂತ ಏನಿದೆಯೋ, 10% ಅಷ್ಟು ಯಾವತ್ತೂ ಚಾರಿಟಿ ಕೊಡ್ತಾನೆ ಇರ್ತಾರೆ ಮೇಡಮ್.
ಹಾಂ ಹ್ಞೂ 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 ಹ್ಞೂ
ಅಷ್ಟೇ ಕೊಡೋದು, ಅದಕ್ಕೆ ಮೇಲೆ ₹1 ಸಹ ಕೊಡಲ್ಲ.
ಇದು ಅವ್ರದ್ದೊಂದು super.
That is one of the qualities, including Marwadis also.
ಹ್ಞೂ ಹ್ಞೂ
ಅವ್ರಿಗೆ ಏನು ಬರುತ್ತೋ, ಸಿ ಸಪೋಸ್ ನಾನು ನಿಮಗೆ 1 ಲಕ್ಷ ಬರುತ್ತೆ ಅಂದ್ಕೊಳ್ಳಿ, ನಿಮ್ಮ ಲಾಭನೋ ಅಥವಾ ಸ್ಯಾಲ್ರಿನೋ, ಏನು ಮಾಡ್ತೀರಾ ಮೇಡಮ್ ನೀವು ನನಗೆ ಹೇಳಿ?
ಹ್ಞೂ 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 ಸೇವಿಂಗ್ಸು, ಖರ್ಚು, ಈ ಥರ.
ಒಂದು ಎಕ್ಸಾಂಪಲ್ ಸುಮ್ಮನೆ ಹೇಳಿ ನನಗೆ, ಏನೇನು ಮಾಡ್ಬೋದು ನೀವು? ಓಕೆ, ಫಸ್ಟ್ ಸೇವಿಂಗ್ಸ್ ಹೇಳಿದ್ರೆ, ಆಮೇಲೆ
ಹಾಂ, ಸೇವಿಂಗ್ಸು, ದಿನದ ಖರ್ಚುಗಳಿರ್ತವೆ, ತಿಂಗಳ ಖರ್ಚಿರುತ್ತೆ, ದೇವಸ್ಥಾನಗಳಿಗೆ ಅನ್ನದಾನ ಈ ಥರದ್ದೇನಾದರೂ ಮಾಡ್ತೀವಿ.
ಹ್ಞೂ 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 ಹ್ಞೂ
ಯಾರಿಗಾದರೂ ಸಹಾಯ ಅಂತ ಕೇಳಿದವ್ರಿಗಿಂತ ಒಂದಷ್ಟು ವಿನಿಯೋಗಿಸ್ತೀವಿ.
ಕರೆಕ್ಟಾ?
ಹಾಂ.
ಬೇಕಾದರೆ ನೀವು ಕೇಳಿ ಹೊರಗಡೆಗೆ ಹೋಗಿ ನೋಡಿ, ಎಲ್ಲ ವೀಕ್ಷಕರಿದ್ದಾರೆ.
ಹ್ಞೂ ಹ್ಞೂ
ನಾನು ಆ್ಯಕ್ಚುಲಿ ಯಾವತ್ತೂ ಹೇಳೋದು, ನನ್ನ ಪ್ರೀತಿಯ ಆಗರ್ಭ ಶ್ರೀಮಂತ ದೇವರುಗಳಿಗೆ ನಮಸ್ಕಾರಗಳು ಅಂತ ನಾನು ಯೂಟ್ಯೂಬಲ್ಲಿ ನಾನು ಅಡ್ರೆಸ್ ಮಾಡೋದು.
ಹ್ಞೂ
Nobody is poor madam, ಯಾರೂ ಪುವರ್ ಇಲ್ಲ.
ಹೌದೌದು. ಹಾಂ. ಹ್ಞೂ
ಒಳಗಡೆಯಿಂದ ನಾವೆಲ್ಲರೂ ಶ್ರೀಮಂತರೇ, ಬಟ್ ಬಾಹ್ಯವಾಗಿ ನಾವು ಕಲಿತು ನಡವಳಿಕೆ, I mean ಅದನ್ನ ಇಂಪ್ಲಿಮೆಂಟ್ ಮಾಡೋಕ್ಕೆ ಗೊತ್ತಿಲ್ಲದೆ ಬಡವರಾಗಿ ಕಾಣಿಸ್ತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಬಟ್ ಆ್ಯಸ್ it is ಆ ಭಗವಂತ ನಮ್ಮಲ್ಲಿರೋದಕ್ಕೆ ನಾವೆಲ್ಲರೂ ಶ್ರೀಮಂತರೇ.
ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳುವಂಥದ್ದು ನನ್ನ ಎಲ್ಲ ಪ್ರೀತಿಯ ಆಗರ್ಭ ಶ್ರೀಮಂತ ದೇವರುಗಳೇ ಅಂತ.
ಹ್ಞೂ ಹ್ಞೂ
ಬಡವರು ಅಂತ ನಾನು ಉಲ್ಲೇಖನೂ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಓಕೆ, ಬಡ ಮನಸ್ಥಿತಿ ಇರ್ಬೋದು, ಬಟ್ ಬಡವರು ನಾವಲ್ಲ.
ಆದರೆ ಬಡವರಲ್ಲ. ಹ್ಞೂ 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 ಹ್ಞೂ
ಸೊ ಮೂಲತಃ ನಾವು ಬಡವರಲ್ಲ. ಸೊ ಹಾಗಾಗಿ ಈ ವಿಚಾರಕ್ಕೆ ಬಂದರೆ, 1 ಲ್ಯಾಕ್ ಬಂದರೆ ಏನು ಮಾಡ್ತೀರಾ ಅಂತ ನೀವು ಅದೇ ಜ್ಯೂಸ್ನ ಕೇಳಿದ್ರೆ, ಜೂಯಿಷ್ ಕಮ್ಯುನಿಟಿನ ಕೇಳಿದ್ರೆ, ಅವ್ರು ಫಸ್ಟ್ ಹೇಳೋದೇನು ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
1 ಲಕ್ಷದಲ್ಲಿ 10% ಎಷ್ಟು?
ಹ್ಞೂ ಹ್ಞೂ
10,000. 10,000 ಚಾರಿಟಿ ಮಾಡ್ತೀನಿ ಅಂತಾರೆ, ದಾನ ಇಲ್ಲಿ ಇಲ್ಲಿ ಮಾಡಬೇಕಪ್ಪ.
ಹ್ಞೂ
ಇನ್ನು ನೆಕ್ಸ್ಟ್ 10% ಏನು ಮಾಡಬೇಕು? ಇದು ಮುಂಬರುವ ಎಪಿಸೋಡಲ್ಲಿ ನಾನು ಹೇಳ್ತೇನೆ ನಿಮಗೆ.
ಹ್ಞೂ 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 ಹೌದೌದು.
ಲೈವ್ ಕಾಲ್ ಇನ್ ಇದೆಯಲ್ವಾ, ಅದ್ರಲ್ಲಿ ನಾನು ಡಿಸ್ಕಸ್ ಮಾಡ್ತೀನಿ.
ಹ್ಞೂ
ಜಸ್ಟ್ ಅಮೇಝಿಂಗ್ ಮೇಡಮ್, ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ ಗೊತ್ತಾ ಮಕ್ಕಳಿಗೆ.
ಹ್ಞೂ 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 ಹ್ಞೂ
ಪುಣ್ಯಪ್ಪ, ನನ್ನ ಮಕ್ಕಳಿಗೆ ನಾನು ಹೇಳ್ಕೊಟ್ಟಿದ್ದೀನಿ. So I give them money.
super.
ಏನೇನು ಮಾಡಬೇಕು ಅಂತ very easy procedure.
ಹ್ಞೂ
I mean, they never go broke, man.
ಹ್ಞೂ ಹ್ಞೂ ಹ್ಞೂ
ಅವ್ರು ಯಾವತ್ತೂ ಲೈಫಲ್ಲಿ ಏನೋ ಬ್ರೋಕ್ ಆದೆ, ನಾನು ಸಾಲಕ್ಕೆ ಹೋದೆ, ಕಷ್ಟಪಟ್ಟೆ, ಸ್ಪೆಷಲಿ ಆನ್ ಫಿನಾನ್ಸ್ ಹೇಳೋಕ್ಕೆ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ there are methods madam, ಕಲಿಬೇಕು.
ಹ್ಞೂ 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 ಹ್ಞೂ
For everything there is a procedure.
ಹ್ಞೂ
See, 4 ವಿಚಾರಗಳಲ್ಲಿ ಹೇಳ್ಕೊಡೋದೇ ಬೇಕಾಗಿಲ್ಲ, ನಾವು ಮಾಡೋದಕ್ಕೆ ಗೊತ್ತಿರುತ್ತೆ.
ಹೇಗೆ ಯಾವುದು?
ನಾಲ್ಕು. ಅದು ಯೂನಿವರ್ಸ್ ಕಂಟ್ರೋಲಲ್ಲಿದೆ, ನಾವು ದೇವ್ರ ಕಂಟ್ರೋಲ್ ಇಟ್ಕೊಂಡಿದ್ದಾರೆ ಅದನ್ನು.
ಹಾಂ ಹಾಂ. ಹ್ಞೂ
ನಾಲ್ಕು ಯಾವುದು ಗೊತ್ತಾ? ಲಾಸ್ಟ್ ಟೈಮ್ ಹೇಳಿದೆ ನಿಮಗೆ, I don't know if I said this.
ಹ್ಞೂ ಹ್ಞೂ.
ಒಂದು ಹಸಿವು.
ಹೌದು, ತನ್ನಷ್ಟಕ್ಕೆ ಆಗುತ್ತೆ.
ಯಾರು ಹೇಳ್ಕೊಡೋದು ಬೇಕಾಗಿಲ್ಲ. ಏಯ್ ನಿನ್ನೆ ಹೋಗಪ್ಪ ತಿನ್ನು ನೀನು ಅಂತ ಯಾರು ಹೇಳಲ್ಲ, ನೀವೇ ಹುಡ್ಕೊಂಡೋಗಿ ತಿಂತಿರ್ತಾನೆ.
ಹ್ಞೂ, ನಿಜ.
ಇದು ಒಂದನೇದು.
ಹ್ಞೂ ಹ್ಞೂ.
ಎರಡನೇದು ನಿದ್ದೆ. ನಿಮ್ಗೆ ಯಾರಾದರೂ ಹೇಳ್ತಾರಾ, ಏ ನಿದ್ದೆ ಮಾಡಿ ನಿದ್ದೆ ಮಾಡು, 10 ದಿನ ಆಯ್ತು ನೀನು ನಿದ್ದೆ ಮಾಡಿ ಅಂತ ಹೇಳ್ತಾರಾ?
ಇಲ್ಲ ಇಲ್ಲ.
ನಾವೇ ಮಲ್ಕೊಳ್ತೀವಾ?
ಹೌದು.
ಓಕೆ. ಮೂರನೇದು ಭಯ. ಆಲ್ರೆಡಿ ದೇವ್ರು ಕೊಟ್ಬಿಟ್ಟಿದ್ದಾರೆ.
ಹ್ಞೂ.
ಏನಿಲ್ಲ, ನಿಮ್ಮ ಹತ್ರ ಬಂದು ಈಗಂದರೆ ಕಣ್ಣು ರೆಪ್ಪೆ ಹಂಗೆ ಮುಚ್ಚುತ್ತೆ. ಈಗ ಏನೋ ಅಲ್ಲೇನೋ ಸಣ್ಣದೇನೋ ಸಿಕ್ ನೀವು ಕಾಣಿಸ್ತೀರ ಹಾವು ಥರ, ಹಂಗೆ ಹೆದರ್ತೀರ.
ಹೌದೌದು ಹೌದೌದು ಹೌದು.
ಈ ಭಯ ಕೊಟ್ಟಿರೋದು ಜೋಪಾನವಾಗಿ ಬದುಕಲಿ ಅಂತೇಳಿ. ಭಯ ಭಕ್ತಿ ಇರಬೇಕು, ಜಾಸ್ತಿ ಇರಬಾರ್ದು, ಕಡಿಮೆನೂ ಇರಬಾರ್ದು, ಬಟ್ ಭಯ ಭಕ್ತಿ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಇದು ಮತ್ತೆ ದೇವರು ಕೊಟ್ಟಿರೋದು, ಯೂನಿವರ್ಸ್ ಕೊಟ್ಟಿರೋದು.
ಹ್ಞೂ
ನಾಲ್ಕನೇದು ಮೈಥುನ, ಸೆಕ್ಸ್.
ಹ್ಞೂ ಹ್ಞೂ
ಸೊ ಇದನ್ನು ಅಷ್ಟೇ ಯಾರು ಹೇಳ್ಕೊಡಲ್ಲ ಮೇಡಮ್, ತಾನಾಗಿಯೇ ಬರುತ್ತೆ.
ಹ್ಞೂ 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 ಹ್ಞೂ.
ಗೊತ್ತಾಗ್ತಿದೆಯಾ? ಈ ನಾಲ್ಕು ಬಿಟ್ಟು ಬೇರೆದೆಲ್ಲ ಕಲಿಬೇಕು.
ಹೇಳಬೇಕು, ಮಾಡಬೇಕು.
<laughs> ಓಕೆ, ಇದು ನಾಲ್ಕು ಬಿಟ್ಟು ಮಕ್ಕಳಿಗೆ ಬೇರೆದೆಲ್ಲ ಹೇಳ್ಕೊಡ್ಬೇಕು.
ಹೌದು ಹೌದು. ಹಾಂ. ಹ್ಞೂ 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 ಹ್ಞೂ
ಗೊತ್ತಾಗ್ತಿದೆಯಾ? So this is where it comes as finance education.
ಹ್ಞೂ ಹ್ಞೂ
Doctor ಆಗಬೇಕಂದ್ರೆ ಟ್ರೈನಿಂಗ್ ತೊಗೊಳ್ತೀವಿ, ಲಾಯರ್ ಆಗಬೇಕಂದ್ರೆ ಟ್ರೈನಿಂಗ್ ತೆಗೆದುಕೊಳ್ತೇವೆ, ಇನ್ಕ್ಲೂಡಿಂಗ್ ಈ ಸ್ಟುಡಿಯೋದಲ್ಲಿ ಏನಾದರೂ ಮಾಡಬೇಕು ಅಂದರೆ ಟ್ರೈನಿಂಗ್ ತೆಗೆದುಕೊಳ್ತೇವೆ.
ಹ್ಞೂ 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 ಹ್ಞೂ.
To become anybody, to become somebody, we take training.
Correct.
But to become rich ನಾವೆಲ್ಲ ಹೆಸಿಟೇಟ್ ಮಾಡಿಕೊಂಡೇ ಕೂತಿರ್ತೀವಿ.
Money is happiness, ಅಹಂ ಬ್ರಹ್ಮಾಸ್ಮಿ. ಈ ವಿಶೇಷ ಕಾರ್ಯಕ್ರಮದ ಸಂಪೂರ್ಣ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಎಲ್ಲವೂ ಅರ್ಥವಾಗುತ್ತದೆ. ಇದು ಅದರ ತುಣುಕು ಮಾತ್ರ. ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಸಂಪೂರ್ಣ ವಿಡಿಯೋ ನೋಡಿ.